ದಾಖಲೆ ಕೊಟ್ಟಿದ್ದಾರಲ್ಲ, ಗವರ್ನರ್ಗೆ ದಾಖಲೆ ಕೊಟ್ಟಿದ್ದಾನೆ ಅವರು ಮಾಡಿದ್ರು, ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡ್ಲಿ.
ನೀವು ಬಿಡುಗಡೆ ಮಾಡ್ಬೇಕಂತ ಸರ್ ದಾಖಲೆಗಳನ್ನ, ಬಿಜೆಪಿ ದಾಖಲೆ ಬಿಡುಗಡೆ ಮಾಡಲಿ ಅಂತ ಪರಮೇಶ್ವರ್ ಕೂಡ ಅದನ್ನೇ ಹೇಳಿದ್ದಾರೆ.
ಯಾವುದನ್ನು ಅಲ್ಲ, ಈಗ ಅವ್ರಂಗೆ ಕೆಂಪಣ್ಣಂದು ಇಟ್ಕೊಂಡು ಅವರು ಕೇಳಿದರು, ಯಾವ ಮುಖ ಇಟ್ಕೊಂಡು ಕೇಳಿದ್ರು? 40% ಸರ್ಕಾರ ಪೇ CM ಅಂದ್ರಲ್ಲ, ಏನಾಯಿತು ನಿಮ್ಮ ಬಂಡವಾಳ ಇವಾಗ? ಈಗ ಕಂಪ್ಲೇಂಟ್ ಕೊಟ್ಟಿರೋರು RTI ಕಾರ್ಯಕರ್ತ, ಅದಕ್ಕೆ ಉತ್ತರ ಕೊಡಲಿ, ಅವನ ಮೇಲೆ ಕೇಸ್ ಹಾಕಲಿ, ಕೇಸ್ ಹಾಕಲಿ ಅವನ ಮೇಲೆ. ಈಗ 20ನೇ ತಾರೀಕು ಯಾಕೆ ಅವರು ಸ್ಟ್ರೈಕ್ ಕಾಲ್ ಮಾಡ್ತಾ ಇದ್ದಾರೆ? ಅತಿಯಾದ ಭ್ರಷ್ಟಾಚಾರ ಅಂತ ತಾನೇ ಮಾಡಿರೋದು. ಮತ್ತು ಎಲ್ಲ ರದ್ದು ಮಾಡಲಿ, ಅವ್ರು ಕೊಟ್ಟಿರೋ ಲೈಸೆನ್ಸ್ ಎಲ್ಲ ರದ್ದು ಮಾಡಲಿ. ತಾಕತ್ತಿದ್ರೆ ಇವ್ರಿಗೆ, ಇವ್ರ ತಾಕತ್ತು ನಮ್ಮ ಮೇಲೆ ತಾಕತ್ತು ಹೇಳ್ತಾರಲ್ಲ, ಈ ತಾಕತ್ತಿದ್ರೆ ಸ್ಟ್ರೈಕ್ ಮಾಡ್ತಾವ್ರಲ್ಲ, ಸರ್ಕಾರಕ್ಕೆ ಆದಾಯ ತಾನೇ ಹೋಗ್ತೈತಲ್ಲ, ಸರ್ಕಾರಕ್ಕೆ ಆದಾಯ ಹೋಗ್ತೈತಲ್ಲ, ನೂರಾರು ಕೋಟಿ ಹೋಗ್ತೈತಲ್ಲ, ಅದು ಆದಾಯ ಸಾವಿರ ಸಾವಿರ ಕೋಟಿ ಮೇಲೆ ಹೋಗ್ತೈತೆ ಆದಾಯ. ಕೇಸ್ ಹಾಕಲಿ, ಹಿಂಗೆ ನಮ್ಮ ಆದಾಯ ಹೋಗ್ತಾ ಇದೆ ಅಂತೇಳಿ ಕೇಸ್ ಹಾಕಲಿ ಅವ್ರನ್ನ. ಅಂಗಡಿಗಳನ್ನೆಲ್ಲ ರದ್ದು ಮಾಡಿ, ನಿಮ್ಮ ಹತ್ರನೇ ಐತಲ್ಲ ಅಧಿಕಾರ, ಮಾಡಿ. ಅದಕ್ಕೆ ತಯಾರಿಲ್ಲಲ್ಲ ನೀವು. ಈ ಕಾಂಗ್ರೆಸ್ ಸರ್ಕಾರ ಪ್ರಧಾನಮಂತ್ರಿಗಳ ಮೇಲೆ ಒಂಥರ ಗೂಬೆ ಕೂಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಫಸ್ಟು ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ, ಆಪಾದನೆ ಮಾಡಿದವ್ರ ತಪ್ಪಿದ್ರೆ, ಅವ್ನು ಮಾಡಿರೋದು ತಪ್ಪಿದರೆ ಅವನ ಮೇಲೆ ಆ್ಯಕ್ಷನ್ ಮಾಡಿ. ಎರಡನೇದು, ತಪ್ಪಾಗಿದೆ ನಿಜ ಅಂತೇಳಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಅಂಗಡಿಗಳೆಲ್ಲ ಬಂದ್ ಮಾಡ್ತಾ ಇದ್ದಾರೆ. ರಾಜ್ಯದ ಬೊಕ್ಕಸಕ್ಕೆ ಸುಮಾರು 2,000 ಕೋಟಿ ಲಾಸ್ ಆಗ್ತೈತೆ ಒಂದು ದಿನಕ್ಕೆ. ಅದ್ರ ಮೇಲೆ ಆ್ಯಕ್ಷನ್ ತೊಗೊಂಡ್ಲಿ, ನಿಮ್ಮ ಕೈಲಿ ಅಧಿಕಾರ ಇದೆಯಲ್ಲ, ಮಾಡಿ. ಆಮೇಲೆ ಮೋದಿನ ಕೇಳಿ.
ನೀವೇ ಲೈಸೆನ್ಸ್ ಕೊಟ್ಟಿರಿ.
ಹಾಂ, ನೀವೇ ಲೈಸೆನ್ಸ್ ಕೊಡ್ತಾ ಇರೋದು, ನೀವೇ ಮಂತ್ಲಿ ದುಡ್ಡು ಕಲೆಕ್ಷನ್ ಮಾಡ್ತಾ ಇರೋದು, ಮಾಡಿ.
ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, ಬಿಜೆಪಿಯವರಿಗೆ ಯಾಕೆ ಅಷ್ಟೊಂದು ಅರ್ಜೆಂಟ್ ಜೈಲಿಗೆ ಹೋಗೋದಕ್ಕೆ, ಸ್ವಲ್ಪ ವೆಯ್ಟ್ ಮಾಡಿ ವರದಿ ಬರೋ ತನಕ ಅಂತ ಹೇಳಿದ್ದಾರೆ ಸರ್.
ಈಗ ಜೈಲಿಗೆ ಹೋಗಿ ಬಂದಿರೋದು ಅವರು. ಯಾರ್ಯಾರು ಹೋಗಿದ್ದಾರೆ ಗೊತ್ತಲ್ಲ? ನಾಗೇಂದ್ರ ಹೋಗಿದ್ದಾರೆ, DK Shivakumar ಹೋಗಿದ್ದಾರೆ, ಈಗ CM ಅವರು ಬಾಗಿಲಲ್ಲಿ ನಿಂತಿದ್ದಾರೆ, ಕದ ತಟ್ತಾ ಇದ್ದಾರಲ್ಲ. ನಮ್ಮವ್ರು ಯಾರು ನಿಂತಿದ್ದಾರೆ ಹೋಗಿ? ಯಾರೂ ನಿಂತಿಲ್ಲಲ್ಲ. ನಿಮ್ಮ 40% ಅಂದ್ರೆ ಟುಸ್ ಪಟಾಕಿ ಆಗೋಯ್ತಲ್ಲ ಈಗ. ಕೋವಿಡ್ದು ಅದೇ ಗತಿನೇ.
ಸರ್, ಈಗ ವಕ್ಫ್ ವಿಚಾರ ಮತ್ತೆ 40% ಆರೋಪ ಸುಳ್ಳು ಅನ್ನುವಂತ ವರದಿ ವಿಚಾರ ಇಟ್ಕೊಂಡು ಯಾವ ರೀತಿ ಹೋರಾಟ ಮಾಡ್ತೀರಾ ಅಂತ. ವಕ್ಫ್ ವಿಚಾರದಲ್ಲಿ ನಿಮ್ಮ ಹೋರಾಟದಲ್ಲೇ ಗೊಂದಲ ಇದೆ, 40% ವಿಚಾರದಲ್ಲೂ ಒಗ್ಗಟ್ಟು ಕಾಣಿಸ್ತಾ ಇಲ್ಲ ನಿಮ್ಮಲ್ಲಿ.
ಏನು ಒಗ್ಗಟ್ಟಬೇಕು?
ಎರಡು ಬಣ ಆಗಿದೆ ಅಂತ.
ಏನಿಲ್ಲ.
ಎರಡು ಬಣ ಆಗಿದೆ ಸರ್.
ಈಗ
ಯತ್ನಾಳೆ ಒಂದು ಬಣ ಆಗಿದೆ
ಸರ್, ಈಗ ಯತ್ನಾಳ್
ಸರ್,
ಸರ್, ನಿಮ್ದೇ ಒಂದು ಬಣ
ಅವರು
ಒಂದೇ ಬಣ.
ಆಗಿದೆ.
ಯಾರು ನೋಡಿ, ಈ ವಕ್ಫ್ ಬೋರ್ಡಲ್ಲಿ ಯಾರೇ ಹೋರಾಟ, ಈಗ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಸ್ವಾಗತ ಮಾಡಿದ್ದೀರಿ.
ಅನರ್ಹ ಆದ್ಮೇಲೆ ರಾಜ್ಯಾಧ್ಯಕ್ಷರು
ಅದೇ ರೀತಿ ಸಂಘ ಸಂಸ್ಥೆಗಳು ಹೋರಾಟ ಮಾಡ್ತಾ ಇದ್ದಾರೆ, ಹಿಂದೂ ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದಾರೆ, ಬೆಂಬಲ ಮಾಡಿದ್ದೀರಿ. ರಾಜ್ಯ ಅಧ್ಯಕ್ಷರು ಹೇಳಿದಾರಲ್ಲ, ಯಾರೇ ಹೋರಾಟ ಮಾಡಿದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪೂರ್ತಿ ಸಹಕಾರ ಅಂತ ಹೇಳಿದ್ದಾರೆ. ಮುಗೀತಲ್ಲಿಗೆ,
ಯತ್ನಾಳ್
ಈಗ ನೀವು ಮಾಡಿರೋ ತಂಡಗಳಲ್ಲಿ ರಮೇಶ್ ಜಾರಕಿಹೊಳಿ ಅವರು, ಯತ್ನಾಳ್ ಅವರೆಲ್ಲ ಬರ್ತಾರಾ ಸರ್? ಏನು ಮಾತುಕತೆ ಆಗಿದೆಯಾ?
ಮಾತಾಡ್ತೀರಿ.
ಯಾಕೆಂದ್ರೆ ಘೋಷಣೆ ಮಾಡಿದ್ರು ಕೂಡ ಅವರು ಪ್ರತ್ಯೇಕ ತಂಡ ಮಾಡ್ಕೊಂಡು ಅವ್ರು ಘೋಷಣೆ ಮಾಡ್ಕೊಂಡಿದ್ದಾರೆ. ಈ ಕಡೆ ನಿಮ್ದು ಪ್ರತ್ಯೇಕ.
ಈಗ ನಮ್ಮ ತಂಡದಲ್ಲಿ ಯಾರ್ಯಾರು ಇದ್ದಾರೋ ಅವ್ರ ಜೊತೆ ಎಲ್ಲ ನಾನು ಮಾತಾಡ್ತೀನಿ, ಮಾತಾಡಿ ಕರ್ಕೊಂಡು ಹೋಗುವಂಥ ಕೆಲಸ ಮಾಡ್ತೀನಿ.
ಅವರು ಕೂಡ ನಿಮಗೆ ಆಹ್ವಾನ ಕೊಟ್ಟಿದ್ದಾರೆ ಸರ್, ನೀವೇನಾದ್ರು ಹೋಗ್ತೀರಾ ಅಂದ್ರೆ ಅವರು ಬಂದು ಸೇರ್ಕೋಬಹುದು ಅಂತ.
ವಾಯ್ಸ್ ಅದರಲ್ಲಿ ಏನಿದೆ, ಯಾರು ಬೇಕಾದರೂ ಅವರು ಬರ್ಬೋದು, ಹೋಗ್ಬೋದು. ಇದು ಒಕ್ ವಿಚಾರವಾಗಿ ನಡೆದಂಥ ಹೋರಾಟ. ಯತ್ನಾಳ್ ಅವರು ಈ ವಿಚಾರವನ್ನು ಮೊದಲು ಪ್ರಸ್ತಾವ ಮಾಡಿದ್ದೆ ಅವರು. ಕರ್ನಾಟಕಕ್ಕೆ ಮೊದಲು ಪ್ರಸ್ತಾವ ಮಾಡಿದವರು ಅವರು.
ಅವ್ರ ನೇತೃತ್ವದಲ್ಲಿ ಯಾಕೆ ತಂಡ ರಚನೆ ಮಾಡಲಿಲ್ಲ?
ವಿಜಯಪುರದಲ್ಲಿ ಅವ್ರ ನೇತೃತ್ವದಲ್ಲಿ ಒಂದು ತಂಡ ಮಾಡ್ಬೋದಿತ್ತು.
ಅವರು ಸದಸ್ಯರಾಗಿದ್ದಾರೆ, ಅವ್ರ ನೇತೃತ್ವದಲ್ಲಿ ಯಾಕೆ ಮಾಡಲಿಲ್ಲ ಅಂತ.
ನೋಡಿ, ನೇತೃತ್ವ ಕೊಟ್ಟಿರೋದೆಲ್ಲರದು ಕೂಡ ರಾಜ್ಯ ಅಧ್ಯಕ್ಷರದು, ವಿರೋಧ ಪಕ್ಷದ ನಾಯಕರು ಮತ್ತು ವಿಧಾನ ಪರಿಷತ್ತಲ್ಲಿ ನಾಯಕರಾಗಿರೋರು. ಅದು ನ್ಯಾಚುರಲ್, ಎಲ್ಲ ಪಾರ್ಟಿಯಲ್ಲೂ ಹಂಗೆ ಮಾಡೋದು. ಸ್ಪೆಷಲ್ ಕ್ಯಾಟಗರಿ ಯಾವುದೂ ಇಲ್ಲ, ಎಲ್ಲ ಪಾರ್ಟಿಯಲ್ಲೂ ಹಂಗೆ ಮಾಡೋದು. ಮಾಜಿ ಮುಖ್ಯಮಂತ್ರಿಗಳೆಲ್ಲ ಈ ನೇತೃತ್ವದ ಕೆಳಗಡೆನೇ ಇರುವಂಥದ್ದು.
ಸರ್, ಎಲ್ಲೋ ಒಂದ್ ಕಡೆ ನಿಮ್ ಕೈಯಲ್ಲಿ ಚಿನ್ನ ಸ್ಪೂನ್ ಇದೆ ಸರ್, ಅದ್ರಲ್ಲಿ ನೀವು ತಿನ್ನಕ್ ಆಗ್ತಾ ಇಲ್ಲ, ಯಾಕೆ ಅಂತ?
ಅಂತಂದ್ರೆ ದೇವ್ರ ಸಂತೃಪ್ತಿ ಆಗಲ್ಲ. ನಾವು
ತಿನ್ನಕ್ ಆಗ್ತಾ ಇಲ್ಲ.
ಚಿನ್ನ ಸ್ಪೂನೆಲ್ಲ, ಚಿನ್ನ ಸ್ಪೂನು ಇಟ್ಕೊಂಡು ಹುಟ್ಟಿರೋರೆಲ್ಲ ಅಲ್ಲಿ 10 ಜನಪಥ ಅದು ಅಲ್ಲಿದ್ದಾರೆ.
ಬೆಳ್ಳಿ ಸ್ಪೂನ್ 10 ಜನಪತ್.
ಮೋದಿಯವರು ಟೀ ಮಾರ್ಕೊಂಡು ಬಂದಿರೋದು. ಅವ್ರು ಕೇಳ್ಬೇಕು ಪ್ರಶ್ನೆ. ಚಿನ್ನ ಸ್ಪೂನಲ್ಲಿ ಉಟ್ಕೊಂಡಿರೋರು ಅವರು, ನಾವಲ್ಲ.
ಅಶೋಕ್ ಸರ್, ಒಂದು ನಿಮಿಷ. ಕಾರಜೋಳ ಸರ್.
ಏನು
ಸರ್,
ಕೇಳಿ ಕಾರಜೋಳ.
ಏನು?
ಈಗ ಮೊದಲು ಪಟ್ಟಿ ರಿಲೀಸ್ ಆಯ್ತು ಸರ್.
ಹಾಂ
ಮೊದಲು ಈ ಪ್ರವಾಸದ ಪಟ್ಟಿ ರಿಲೀಸ್ ಆಯ್ತು.
ಅವ್ರದ್ದು ಕೇಳಪ್ಪ, ಎಲೆಕ್ಟ್ರಿಕ್ದು.
ಆ ಪಟ್ಟಿಲಿ ನಿಮ್ಮ ಹೆಸರು ಇರ್ಲಿಲ್ಲ ಸರ್.
ಹಾಂ,
ಮೊನ್ನೆ ಮಾತ್ರ ನಿಮ್ಮ ಹೆಸರು ಸೇರ್ಪಡೆ ಆಗೈತೆ.
ಹೌದಾ?
ಹಾ, ಯಾಕೆ ಅಂತ ಸರ್ ರೀಸನ್?
ಅದು ಏನಾಗ್ತದ, ಆಫೀಸ್ನಲ್ಲಿ ಪಟ್ಟಿ ಮಾಡ್ತಕ್ಕಂಥವ್ರಿಗೆ ಅನುಭವದ ಕೊರತೆ ಇರ್ಬೋದು ಅಷ್ಟೇ, ಬೇರೆ ಏನಿಲ್ಲ.
ಅಲ್ಲ, ಆಫೀಸ್ನಲ್ಲ ಅಥವಾ
ಪಟ್ಟಿ ಯಾರಿಗೆ
ಹೇಳಿ ಹೇಳಿ ಸರ್.
ಪಟ್ಟಿ ಮಾಡ್ತಕ್ಕಂಥವ್ರಿಗೆ? ಈಗ ನಮ್ಮ ಕೆಲವರು ಆಫೀಸ್ನಲ್ಲಿ ಕೂತು ಪಟ್ಟಿ ಮಾಡ್ತಿರ್ತಾರೆ, ಅಂಥವ್ರಿಗೆ ಅನುಭವದ ಕೊರತೆ ಇರ್ಬೋದು. ಅದಕ್ಕಾಗಿ ಅನುಭವಸ್ಥರು ಭಾಳ ಮುಖ್ಯ.
ಈಗ ಅಲ್ಲಿ ಹೇಳ್ದಂಥವ್ರಿಗೆ ಅನುಭವ ಇರಲ್ಲ.
ಗೊತ್ತಾಯ್ತಲ್ಲ? ನಾನು ಒಂದು ಬಸವಣ್ಣವ್ರ ವಚನ ಹೇಳ್ಬಿಡ್ತೇನೆ ನಿಮಗೆ ಅನುಭವದ ಸಲುವಾಗಿ. ಭಾಳ ಸುಂದರವಾಗಿದೆ, ಕೇಳ್ಕೋಬೇಕು, ನಿಮ್ಮ ಜೀವನದಲ್ಲಿ ಉಪಯೋಗ ಆಗ್ತದೆ.
ತಗೊಳ್ಳ.
ಭಕ್ತಿ ಇಲ್ಲದ ಬಡವನಾನಯ್ಯ ಚೆನ್ನಯ್ಯನ ಮನೆಯಲ್ಲೂ ಬೇಡದೆ, ಕಕ್ಕಯ್ಯನ ಮನೆಯಲ್ಲೂ ಬೇಡದೆ, ದಾಸಯ್ಯನ ಮನೆಯಲ್ಲೂ ಬೇಡದೆ, ಎಲ್ಲ ಪುರಾತರು ನೆರೆದು ಭಕ್ತಿಯ ಭಿಕ್ಷೆ ನಿಕ್ಕಿದಡೆ ಎನ್ನ ಪಾತ್ರೆ ತುಂಬಿತ್ತು ನೋಡ ಕೂಡಲ ಸಂಗಮ ದೇವ. ಅದರ ಅರ್ಥ ಏನಂದ್ರೆ,
ಸರ್, ಇನ್ನೊಂದು
ಹಾಂ,
ನಾನು ಅನುಭವದ ಕೊರತೆ ಇದ್ದದ್ರಿಂದ ಮಾದಾರ್ ಚೆನ್ನಯ್ಯನ ಮನೆಯಲ್ಲೂ ಬೇಡದೆ, ಡೋಹರ್ ಕಕ್ಕಯ್ಯನ ಮನೆಯಲ್ಲೂ ಬೇಡದೆ, ದಾಸಯ್ಯನ ಮನೆಯಲ್ಲೂ ಬೇಡದೆ, ಎಲ್ಲ ಹಿರಿಯರು ಸೇರಿ ನನಗೆ ಅನುಭವವನ್ನು ತುಂಬಿದ್ರಿಂದ ನನ್ನ ಅನುಭವದ ಪಾತ್ರೆ ತುಂಬಿದೆ ಅಂತ, ನನಗೆ ಜ್ಞಾನ ಹೆಚ್ಚಾಯಿತು ಅಂತ ಅರ್ಥ. ಅದಕ್ಕೆ ಅನುಭವ ಭಾಳ ಮುಖ್ಯ, ರಾಜಕಾರಣಕ್ಕೆ ಅನುಭವ ಭಾಳ ಮುಖ್ಯ.
ಕೇಳಪ್ಪ. ಹ್ಞೂ,
ಸರ್, ಕಾರಜೋಳ
ರಾಜ್ಯದಲ್ಲಿ ಇವತ್ತು
ಹಾಂ,
ಅವರು, ಈಗ ವಿದ್ಯುತ್ ವಿಚಾರವಾಗಿ ತಾವು ಹೇಳಿದ್ರಿ.
ವಿದ್ಯಮಾನ
ಈ ಬಾರಿ ಸಾಕಷ್ಟು ವಿದ್ಯುತ್ ಬಗ್ಗೆ ಏನು ಉತ್ಪಾದನೆ ಬಗ್ಗೆ ಏನು ಕೊರತೆ ಇಲ್ಲ, ಪ್ರಸರಣ ಮತ್ತು ವಿತರಣಾ ಜಾಲ ಬಲವರ್ಧನೆ ಬಗ್ಗೆ ಹೇಳಿದ್ರಿ. ಅದು ನಿರ್ದಿಷ್ಟವಾಗಿ ಏನ್ ಮಾಡಬೇಕು ಅಂತ ಏನಾದ್ರು ಹೇಳ್ತಾ ಇದ್ದೀರಾ?
ಅದಕ್ಕೆ ನಾವು ಕರೆಯೋದು ಟೆಕ್ನಿಕಲ್ ಟರ್ಮ್ಸ್ ಒಳಗೆ ಸಿಸ್ಟಮ್ ಇಂಪ್ರೂವ್ಮೆಂಟ್ ಅಂತ ಹೇಳ್ತೀವಿ. ಸಿಸ್ಟಮ್ ಇಂಪ್ರೂವ್ಮೆಂಟ್ ಏನಂದ್ರೆ ಹಳೆಯ ಲೈನ್ಗಳನ್ನು ತೆಗೆದು ಹೊಸ ಲೈನ್ಗಳನ್ನ ಹಾಕೋದು, ಎಲ್ಲೆಲ್ಲಿ TCಗಳು ಓವರ್ಲೋಡ್ ಆಗಿದಾವ ಅಲ್ಲಿ ಹೊಸ TCಗಳನ್ನ ಎಡಿಷನಲ್ ಹಾಕೋದು, ಹೊಸ ಸ್ಟೇಷನ್ಗಳನ್ನ 110 kV stations ಇರ್ತಾವಲ್ಲ ಅಂಥ ಸ್ಟೇಷನ್ಗಳ ಸಂಖ್ಯೆ ಹೆಚ್ಚು ಮಾಡೋದು, ಡಿಸ್ಟ್ರಿಬ್ಯೂಷನ್ ಲೈನ್ ಹೊಸದಾಗಿ ಹೆಚ್ಚು ಮಾಡೋದು. ಅದನ್ನು ಮಾಡೋದ್ರಿಂದ ನಾವೇನು ರೇಟೆಡ್ ಕೆಪಾಸಿಟಿ 32,000 ಮೆಗಾವ್ಯಾಟ್ ಅದ, ನಾವು ವಿದ್ಯುತ್ ಉತ್ಪಾದನೆಯಲ್ಲಿ ಹಿಂದೆಲ್ಲ ಮುಂದದೀವಿ. ಆದರೆ ಅದನ್ನು ಉಪಯೋಗ ಮಾಡ್ಕೊಳ್ಳಿಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿಲ್ಲ, ಅದು ಆಗಬೇಕು.
ಈಗ 24x7 transformer ಇದ್ರದ್ದು ಎಲ್ಲ ನಾವು ಓಪನ್ ಮಾಡಿದ್ವಿ. ರೈತರಿಗೆ 100 ಬಂದ್ಗಳು 24 ಗಂಟೆಯಲ್ಲಿ ಚೇಂಜ್ ಮಾಡೋಕೆ ವ್ಯವಸ್ಥೆ ಮಾಡಿದ್ವಿ ಅಂತ ಹೇಳ್ತಾರೆ.
ನಾನೇನು ಹೇಳಕತ್ತೇನೆ ನಿಮಗೆ, ನಾವು ಉಳ್ದದ್ದು ಅಕ್ಕಿ ಬೆಳೆದ್ರೆ, ರಾಗಿ ಬೆಳೆದ್ರೆ, ಗೋಧಿ ಬೆಳೆದ್ರೆ ಟ್ರಕ್ನಾಗ ತುಂಬ್ಕೊಂಡು ಹೋಗಿ ಕೊಡ್ಬೋದು. ಆದ್ರೆ ವಿದ್ಯುತ್ತನ್ನು ಆ ರೀತಿ ಟ್ರಕ್ನಲ್ಲಿ ತುಂಬ್ಕೊಂಡು ಹೋಗಿ ಕೊಡುವಂಥ ವಸ್ತು ಅಲ್ಲ, ವ್ಯಾಗನ್ ನಂದು ಕೇಳಿಬಿಡಿ ಪೂರಾ.
ಅಲ್ಲ, ನಾ ಟ್ರಾನ್ಸ್ಫಾರ್ಮರ್ ಹೇಳಿದೆ, ಟ್ರಾನ್ಸ್ಫಾರ್ಮರ್.
ಅದಕ್ಕೆ ಸಿಸ್ಟಮ್ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಹೇಳ್ತಾ ಇದ್ದೀನಿ. ಸಿಸ್ಟಮ್ ಇಂಪ್ರೂವ್ಮೆಂಟ್ ಅಂದ್ರೆ ಹಾಂ.
ಹೇಳಪ್ಪ ನಿಮ್ಮದು.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ.
Dawood Ibrahim most wanted criminal ಯಾವಾಗಾದ ಅಂದ್ರೆ, ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.